ಹಾಗಿರುವಾಗ ಎಷ್ಟು ಹೇಳಿದರು ಈ ಹೆತ್ತ ಒಡಲು ಸುಡುತ್ತಾ ಇದೆ ಕಂದ.
ಅಮ್ಮ,
ಒಂದು ಮಾತನ್ನು ನೆನಪಿಟ್ಟುಕೋ ರಣರಂಗದಲ್ಲಿ.
ಏನಮ್ಮ?
ರಾಮನೊಡನೆ ಯುದ್ಧವನ್ನು ಮಾಡುವುದಕ್ಕೆ ಹೋಗುವಾಗ ತತ್ವಮಸಿ ಅದುವೇ ನೀನಾಗಿರು ಕಂದ. ನಿನ್ನೊಳಗೆ ಇರುವಂತಹ ಆ ಪರಮಾತ್ಮನೇ ರಾಮ ಎನ್ನುವುದಾಗಿ ತಿಳಿ ಕಂದ.
ಅಮ್ಮ,
ಆ ಆತ್ಮನೇ ಪರಮಾತ್ಮ, ಆ ಪರಮಾತ್ಮನೇ ರಾಮನೆಂದು ಅವನಲ್ಲಿ ಯಾವುದೇ ರೀತಿಯಾದಂತಹ ವೈರವನ್ನು ಇರಿಸಿ ಯುದ್ಧವನ್ನು ಮಾಡಬೇಡ ಕಂದ.
ಖಂಡಿತವಾಗಿಯೂ ಇಲ್ಲ ತಾಯಿ, ಆ ರೀತಿ ಅಪರಾಧವನ್ನು ನಾನು ಮಾಡುವವನಲ್ಲ.
ಅದನ್ನು ಸರಿಯಾಗಿ ನೆನಪಿಟ್ಟುಕೋ. ಯುದ್ಧದಲ್ಲಿ ಸಂಪೂರ್ಣ ನಿನ್ನ ಶಕ್ತಿ ಸಾಮರ್ಥ್ಯವನ್ನು ವಿನಿಯೋಗಿಸು ಕಂದ. ಆದ್ರೆ ಮಗನೇ, ದಿನನಿತ್ಯವೂ ದೇವರಿಗೆ ನಾನು ಪೂಜೆಯನ್ನು ಮಾಡುತ್ತೇನೆ. ಹೇಗೆ ಇಲ್ಲಿ ಕಾಣುತ್ತಿರುವಂತಹ ಪುಷ್ಪವನ್ನು ಸಮರ್ಪಿಸಿ ಇಂದು ಮಾಡುತ್ತೇನೆ ಕಂದ. ಆ ರಾಮನ ಪೂಜೆಯನ್ನು ನಾನು ಮಾಡುತ್ತೇನೆ. ಹೇಗೆ ಬಲ್ಲೆಯ? ನನ್ನ ಕರುಳ ಬಳ್ಳಿಯಲ್ಲಿ ಅರಳಿ ನಿಂತಹ ಕುಸುಮ ನೀನು. ನಿನ್ನನ್ನು ಸಮರ್ಪಿಸಿ ಪೂಜೆಯನ್ನು ಮಾಡುತ್ತೇನೆ ಮಗನೇ.
ಅಮ್ಮ, ನನ್ನನ್ನು ಕಳುಹಿಸುತ್ತಾ ಇದ್ದೀಯ.
ಹೋಗು
ನಿನ್ನ ಗರ್ಭ ಪಾವನವಾಗಿ
ಕರುಳಿರಿಯುವ ವೇದನೆಯನ್ನು,
ಆಶೀರ್ವಾದ. ನಗು ನಗುತ್ತಾ
ಕರುಳಿರಿಯುವ ವೇದನೆಯನ್ನು ಎದೆಯೊಳಗವತಿ
ನಗು ನಗುತ್ತಾ ಕಳುಹಿಸಿಕೊಡುತ್ತಾಯಿ.
ಬಿಸು ಸುಯ್ಯುವುದ
ಸರಿ.
ಬಿಸು ಸುಯ್ಯುವುದಾಗ ನಗುವ ಕೇವಡಿಸುವುದಾಗ
ಅಳಬಾರದು ತಾಯಿ, ಅಳಬಾರದು.
ಅರಸಿನದ ಅಕ್ಷತೆಯಾಗ ಸುರಿದುದಾಗ ಹರದಿ ಹಣಿಗೆ ತಿಲಕವನಿಟ್ಟು ಮುದ್ದಿಸೆ ತನುಂದನನು ಮುದ್ದಿಸೆ ಕಳುಗಿದಳು.
ಮಗ,
ಆ
ನಿನ್ನ ಗರ್ಭವನ್ನು ಪಾವನವಾಗಿಸುವುದಕ್ಕೆ ಹೋಗುತ್ತಾ ಇದ್ದೇನಮ್ಮ. ಆಶೀರ್ವದಿಸಿ ಕಳುಹಿತಾಯಿ, ಆಶೀರ್ವದಿಸಿ.
ಆ
ಮಗ.
ಆ
ಸರಿ ಸರಿ, ತಾಯಿಯಾದವಳು ಮೊದಲ ಗುರು. ಅವಳೇ ಮೊದಲದ್ದಾದಂತಹ ನಮ್ಮ ಪಾಲಿಗೆ ದೇವತೆಯಾಗಿರುವವಳು. ಅವಳ ಆಶೀರ್ವಾದವಾದ ಫಲವನ್ನು ನಾನು ಹೊಂದಿಕೊಂಡಿದ್ದೇನೆ. ಸಾಕು, ಈ ಜನ್ಮಕ್ಕೆ ಆ ಆಶೀರ್ವಾದ ಹೊಂದಿದ್ದೇನೆ ಸಾಕು. ಮಿಕ್ಕದ್ದೇನು ಬಂದರೂ ನಾನು ನೋಡಿಕೊಳ್ಳುತ್ತೇನೆ ಎನ್ನುವಂತಹ ಆತ್ಮವಿಶ್ವಾಸವನ್ನು ತುಂಬಿಕೊಂಡಿದ್ದೇನೆ. ಹಾಗಾದ್ರೆ ಇನ್ನೂ ತಡ ಮಾಡುವುದಲ್ಲ. ಎಲ್ಲಿ ನನ್ನ ಸಾರಥಿ? ಬರಲಿ, ರಥವನ್ನು ಏರಿಕೊಳ್ಳಲಿ. ಸಾರಥಿಗೂ ರಥಕ್ಕೂ ಪ್ರದಕ್ಷಿಣೆಯನ್ನು ಮಾಡಿ.
ಕಟ್ ಮಾಡು, ಈಗ ಬರ್ತಾಳೆ, ಆಗ ಪುನಃ ತೆಗಿ.